ಜಬ್ ವಿ ಮೆಟ್ ಸಿನಿಮಾ ಸ್ಟೈಲ್ನಲ್ಲೇ ಪ್ರೇಮಿಯನ್ನ ಮದುವೆಯಾಗೋಕೆ ಓಡಿ ಹೋದ ಹುಡುಗಿ ಬೇರೆಯವನನ್ನ ಮದುವೆಯಾದ ಘಟನೆ ನಡೆದಿದೆ. ಪ್ರಿಯಕರನೊಂದಿಗೆ ಓಡಿ ಹೋಗೋಕೆ ಮನೆ ಬಿಟ್ಟ ಯುವತಿಗೆ ರೈಲು ನಿಲ್ದಾಣದಲ್ಲಿ ಪ್ರಿಯಕರ ಕೈಕೊಟ್ಟಿದ್ದಾನೆ. ಹೌದು, ಶ್ರದ್ಧಾ ತಿವಾರಿ ಎಂಬ ಮಹಿಳೆ ತನ್ನ ಪ್ರಿಯಕರ ಸಾರ್ಥಕ್ನೊಂದಿಗೆ ಮದುವೆಯಾಗೋಕೆ ಮನೆ ಬಿಟ್ಟು ಓಡಿ ಬಂದಿದ್ಲು. ಆದ್ರೆ ಆತ ನನ್ನ ಪ್ರೇಮಿಗೆ ಕರೆ ಮಾಡಿದಾಗ ಆತನಿಂದ ನಾನು ನಿನ್ನನ್ನ ಮದುವೆಯಾಗೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಾನೆ. ಈ ಸಮಯದಲ್ಲಿ ಶ್ರದ್ಧಾ ತನ್ನ ಭವಿಷ್ಯದ ಬಗ್ಗೆ ಗೊಂದಲಗೊಂಡು ರತ್ಲಂ ರೈಲು ನಿಲ್ದಾಣಕ್ಕೆ ಹೋದ್ಲು. ಅಲ್ಲಿದ್ದಾಗ ಕರಣ್ ದೀಪ್ ಎಂಬ ಯುವಕನೇ ಅವಳಿಗೆ ಪ್ರೇರಣೆಯನ್ನ ನೀಡಿ ಅವಳ ಸಮಸ್ಯೆಗೆ ಪರಿಹಾರ ಹುಡುಕೋಕೆ ಹಂತ ಹಂತವಾಗಿ ಹೆಜ್ಜೆ ಹಾಕಿದ್ದಾನೆ. ಈ ಕರಣ್ ದೀಪ್ ಬೇರೆ ಯಾರೂ ಅಲ್ಲ, ಇಂದೋರ್ನಲ್ಲಿ ಶ್ರದ್ಧಾ ಓದ್ತಾ ಇದ್ದಂತಹ ಕಾಲೇಜಿನಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದ. ರೈಲು ನಿಲ್ದಾಣದಲ್ಲಿ ಒಬ್ಬಳೇ ಕುಳಿತಿದ್ದ ಆಕೆಯನ್ನ ಕರಣ್ ದೀಪ್ ಪರಿಚಯದ ಕಾರಣಕ್ಕೆ ಮಾತನಾಡಿಸಿದ್ದಾನೆ. ಮನೆಯಲ್ಲಿ ವಿಷಯ ತಿಳಿಸುವಂತೆ ಹೇಳಿದ್ದ. ಆದ್ರೆ ನಾನು ಮದುವೆಯಾಗುವುದಕ್ಕಾಗಿ ಮನೆ ಬಿಟ್ಟಿದ್ದೆ, ನಾನು ಮದುವೆಯಾಗದೆ ಹಿಂದಿರುಗಿದ್ರೆ ನಾನು ಬದುಕೋಕೆ ಸಾಧ್ಯವಿಲ್ಲ ಅಂತ ಶ್ರದ್ಧಾ ಹೇಳಿದ್ದಾಳೆ. ಈ ವೇಳೆ ಕರಣ್ ದೀಪ್ ಎಷ್ಟೇ ಮನವೊಲಿಸೋಕೆ ಪ್ರಯತ್ನಿಸಿದ್ರು ಕೂಡ ಆಕೆ ಆತನ ಮಾತನ್ನೇ ಕೇಳಲಿಲ್ಲ. ಕೊನೆಗೆ ಕರಣ್ ದೀಪ್ ಅವಳಿಗೆ ಪ್ರಪೋಸ್ ಮಾಡಿದ್ದಾನೆ. ಇತ್ತ ಪ್ರೇಮಿ ಕೈಕೊಟ್ಟು ನಡು ರಸ್ತೆಯಲ್ಲಿ ನಿಂತಿದ್ದಂತಹ ಶ್ರದ್ಧಾ ಕೂಡ ಇದಕ್ಕೆ ಒಪ್ಪಿಕೊಂಡಿದ್ದಾಳೆ. ಈಗ ಶ್ರದ್ಧಾ ಮತ್ತು ಕರಣ್ ದೀಪ್ ಮಹೇಶ್ವರ ಮಂಡಲೇಶ್ವರ ಪ್ರದೇಶಗಳನ್ನ ಭೇಟಿಯಾಗಿ ದಾಂಪತ್ಯ ಜೀವನವನ್ನ ಆರಂಭಿಸಿದ್ದಾರೆ. ಈ ವೇಳೆ ಶ್ರದ್ಧಾ ತಂದೆ ಅನಿಲ್ ತಿವಾರಿ ತಮ್ಮ ಮಗಳಿಗಾಗಿ ಹುಡುಕಾಟವನ್ನ ನಡೆಸಿದ್ರು. ತನ್ನ ಮಗಳ ಬಗ್ಗೆ ಮಾಹಿತಿ ನೀಡುವವರೆಗೂ ನೀಡಿದವ್ರಿಗೆ ಐವತ್ತೊಂದು ಸಾವಿರ ರೂಪಾಯಿಗಳ ಬಹುಮಾನ ನೀಡೋದಾಗಿ ಘೋಷಿಸಿದ್ರು. ಆದ್ರೆ ಆಕೆ ಸ್ವತಃ ತನ್ನ ತಂದೆಗೆ ಸಂದೇಶವನ್ನ ಕಳುಹಿಸಿ ನಾನು ಸುರಕ್ಷಿತವಾಗಿ ಮನ್ಸೌರ್ನಲ್ಲಿ ಇದ್ದೇನೆ ಅಂತ ತಿಳಿಸಿದ್ದಾಳೆ. ನಂತರ ಕೆಲ ಹೋಟೆಲ್ಗಳು ನವ ಜೋಡಿಗೆ ಕೊಠಡಿಯನ್ನ ನೀಡೋಕೆ ನಿರಾಕರಿಸಿದಾಗ ಅವರು ರೈಲು ಟಿಕೆಟ್ ಖರೀದಿಸೋಕೆ ತನ್ನ ಮಗಳು ಮದುವೆಯಾದಂತಹ ಹುಡುಗ ಕರಣ್ ದೀಪ್ಗೆ ಹಣವನ್ನ ವರ್ಗಾಯಿಸಿದ್ದಾರೆ. ನಂತರ ಮರುದಿನ ನಗರಕ್ಕೆ ಹಿಂದಿರುಗಿದ ಶ್ರದ್ಧಾ ಮತ್ತು ಕರಣ್ ದೀಪ್ ಎಂಐಜಿ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ಶ್ರದ್ಧಾ ತನ್ನ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಸದ್ಯ ಇಬ್ಬರ ವಿಚಾರಣೆ ನಡೆಸಲಾಗ್ತಾ ಇದೆ ಅಂತ ಇಂದೋರ್ನ ಹೆಚ್ಚುವರಿ ಡಿಸಿಪಿ ರಾಜೇಶ್ ದಂಟೋಟಿಯಾ ಅವರು ಹೇಳಿದ್ದಾರೆ. ಇನ್ನು ಮಗಳು ಮರಳಿ ಬಂದಿರೋದ್ರಿಂದ ತಮಗೆ ನೆಮ್ಮದಿಯಾಗಿದ್ರು ಕೂಡ ಕುಟುಂಬವು ಶ್ರದ್ಧಾ ಮತ್ತು ಕರಣ್ ದೀಪ್ ಅವರನ್ನ ಹತ್ತು ದಿನಗಳ ಕಾಲ ದೂರವಿಡಲಿದೆ ಅಂತ ಅನಿಲ್ ತಿವಾರಿ ಹೇಳಿದ್ದಾರೆ. ಅದಾದ ಅದಾದ ನಂತರ ಕೂಡ ಶ್ರದ್ಧಾ ಕರಣ್ ದೀಪ್ ಜೊತೆ ವಾಸಿಸೋಕೆ ಒತ್ತಾಯಿಸಿದ್ರೆ ಕುಟುಂಬ ಮದುವೆಯನ್ನ ಒಪ್ಪಿಕೊಳ್ಳತ್ತೆ ಅಂತ ಹೇಳಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.